ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ಇವತ್ತು ಏನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಯ್ತು ಕಂಪ್ಲೀಟ್ ಸುದ್ದಿಯನ್ನ ಗಮನಿಸೋಣ.
ಹೃದಯ ವಿದ್ರಾವಕ ಘಟನೆಯೊಂದರ ಮೂಲಕ ಇವತ್ತಿನ ಸುದ್ದಿಯನ್ನ ಆರಂಭಿಸ್ತಾ ಇದ್ದೇನೆ. ಇತ್ತೀಚೆಗೆ ಕೌಟುಂಬಿಕ ಕಲಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಗಂಡ ಹೆಂಡತಿಯ ಜಗಳಕ್ಕೆ ಮಕ್ಕಳು ಬಲಿಯಾಗ್ತಿರುವಂತಹ ಪ್ರಕರಣವನ್ನ ಸಾಲು ಸಾಲಾಗಿ ನಾವು ಕೇಳ್ತಾ ಇದ್ದೇವೆ. ಇದು ಅಂಥದ್ದೇ ಇನ್ಸಿಡೆಂಟ್. ಬೆಂಗಳೂರಿನ ಕೊಡಿಗೆಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ. ಆ ವ್ಯಕ್ತಿಯ ಹೆಸರು ಸುರೇಶ್ ಅಂತ. ಮೂಲತಃ ತುಮಕೂರಿನವರು. ಒಂದು ಖಾಸಗಿ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಕುಸುಮ ಅಂತ ಆಕೆಯ ಹೆಸರು. ಮೂಲತಃ ಬೆಂಗಳೂರಿನ ಮತ್ತಿಕೆರೆಯವರು. ಒಂದು ಖಾಸಗಿ ಕಂಪನಿಯಲ್ಲಿ ಅವರು ಕೆಲಸವನ್ನ ಮಾಡ್ತಾ ಇದ್ರು. ಒಂದಷ್ಟು ವರ್ಷಗಳ ಹಿಂದೆ ಪರಸ್ಪರ ಪ್ರೀತಿಸಿ ಇಬ್ರು ಕೂಡ ಮದುವೆ ಆಗಿದ್ರು. ಸುರೇಶ್ ತನ್ನ ತಾಯಿಯ ಜೊತೆಗೆ, ಹೆಂಡತಿ ಮಕ್ಕಳ ಜೊತೆಗೆ ವಾಸ ಆಗಿದ್ರು. ಮಗನ ಹೆಸರು ಶ್ರೀಯಾನ್ ಅಂತ ಹೇಳಿ ಆರು ವರ್ಷ ಆಗಿತ್ತು. ಮಗಳ ಹೆಸರು ಚಾರ್ಲಿ ಅಂತ ಒಂದೂವರೆ ವರ್ಷ ಅಷ್ಟೇ. ಗಂಡ, ಹೆಂಡತಿ, ಇಬ್ರು ಮಕ್ಕಳು ಹಾಗೆ ಸುರೇಶ್ ತಾಯಿ. ಆರಾಮಾಗಿದ್ದಂತಹ ಕುಟುಂಬ, ಒಳ್ಳೆ ಕಂಪನಿಯಲ್ಲಿ ಕೆಲಸ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಆದ್ರೆ ಇದ್ದಕ್ಕಿದ್ದ ಹಾಗೆ ಗಂಡ ಹೆಂಡತಿ ನಡುವೆ ಈಗೋ ಕ್ಲಾಶಸ್ ಶುರುವಾಗಿ ಬಿಟ್ಟಿದೆ. ಈಗಿನ ಜನರೇಷನ್ ಅಲ್ಲಿ ಇಂಥದ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಇವರಿಬ್ಬರ ನಡುವೆಯೂ ಕೂಡ ಆ ಈಗೋ ಕ್ಲಾಶಸ್ ಎಲ್ಲವೂ ಕೂಡ ಜಾಸ್ತಿ ಆಗೋದಿಕ್ಕೆ ಶುರುವಾಗಿದೆ. ಆರಂಭದಲ್ಲಿ ಸಣ್ಣದಾಗಿದ್ದಂಥ ಆ ಕ್ಲಾಶಸ್ ಬರ್ತಾ ಬರ್ತಾ ಅದು ತೀವ್ರ ಸ್ವರೂಪವನ್ನು ಪಡೆಯೋದಿಕ್ಕೆ ಶುರುವಾಗಿದೆ. ಇದರ ನಡುವೆ ಸುರೇಶ್ ತಾಯಿಗೆ ಅನಾರೋಗ್ಯ ಸಮಸ್ಯೆ ಕಾಣಿಸ್ಕೊಂಡಿದೆ. ಅದಾದ ಬಳಿಕ ಸುರೇಶ್ ತಾಯಿ ವಿಧಿವಶರಾಗಿದ್ದಾರೆ. ಅವರು ವಿಧಿವಶರಾದಂತಹ ದಿನವೇ ಸುರೇಶ್ ಪತ್ನಿ ಕುಸುಮ ಅತ್ಯಂತ ಕೆಟ್ಟ ಅಥವಾ ರಾಕ್ಷಸಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಗಂಡನಿಗೆ ಪಾಠ ಕಲಿಸಬೇಕು ಎನ್ನುವಂತ ಒಂದೇ ಒಂದು ಉದ್ದೇಶಕ್ಕೆ ತನ್ನಿಬ್ಬರು ಮಕ್ಕಳನ್ನು ಕೂಡ ಅತ್ಯಂತ ಭೀಕರವಾಗಿ ಉಸಿರುಗಟ್ಟಿಸಿ ಪ್ರಾಣವನ್ನ ತೆಗೆದಿದ್ದಾರೆ. ಕೊನೆಗೆ ತಮ್ಮ ಪ್ರಾಣವನ್ನ ತಾವೇ ತೆಕ್ಕೊಂಡು ಬಿಟ್ಟಿದ್ದಾರೆ. ಇತ್ತ ತಾಯಿ ವಿಧಿವಶರಾದಂತಹ ಕಾರಣಕ್ಕಾಗಿ ಊರಿಗೆ ಹೋಗಿದ್ದಂತ ಸುರೇಶ್ ವಾಪಸ್ ಬಂದು ನೋಡುವಾಗ ಮನೆಯ ಆ ದೃಶ್ಯವನ್ನ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಕಾರಣ, ಅವರ ಹೆಂಡತಿ ಹಾಗೆ ಇಬ್ಬರು ಮಕ್ಕಳು ಎಲ್ಲರೂ ಕೂಡ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ರು. ಅದಾದ ಬಳಿಕ ಕುಸುಮ ಬರೆದಿಟ್ಟಿರುವಂತಹ ಕೊನೆಯ ಒಂದು ಪತ್ರವೂ ಕೂಡ ಸಿಕ್ಕಿದೆ. ಆ ಪತ್ರದಲ್ಲಿ ನನ್ನ ಸಾವಿಗೆ ನಾನೇ ಕಾರಣ ಎನ್ನುವಂಥ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ಕಂಗ್ರಾಟ್ಸ್ your ego wins ಎನ್ನುವ ರೀತಿಯಲ್ಲಿ ಗಂಡನನ್ನ ಮೆನ್ಷನ್ ಮಾಡಿ ಬರೆದಿದ್ದಾರೆ. ಅಂದರೆ ನಿನ್ನ ಈಗೋ ಇಲ್ಲಿ ಗೆಲುವನ್ನ ಸಾಧಿಸಿದೆ ಅಂತ ಬರೆದು ಬಿಟ್ಟಿದ್ದಾರೆ. ಸದ್ಯ ಕೊಡಿಗೆಹಳ್ಳಿ ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದಾರೆ. ನಾನಾ ಆಯಾಮಗಳಲ್ಲಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ಆದರೆ ಸಾರ್ವಜನಿಕರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಖಾರವಾಗಿ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದಾರೆ. ಕುಸುಮಾಗೆ ಏನಾದ್ರೂ ಸಮಸ್ಯೆ ಇತ್ತು ಅಂತಾದ್ರೆ ಆಕೆ ತನ್ನ ಪ್ರಾಣವನ್ನ ತಕೊಳ್ಬೇಕಿತ್ತು. ಅದರ ಬದಲಾಗಿ ಆ ಪುಟ್ಟ ಮಕ್ಕಳ ಪ್ರಾಣವನ್ನ ತೆಗೆಯೋದಿಕ್ಕೆ ಅದು ಹೇಗಾದ್ರೂ ಮನಸ್ಸು ಬಂತು. ಆ ಮಕ್ಕಳ ಪ್ರಾಣವನ್ನ ತೆಗಿಬೇಕು ಅಂತ ಮನಸ್ಸಲ್ಲಿ ಇದ್ದಿದ್ರೆ ಯಾವ ಕಾರಣಕ್ಕಾಗಿ ಜನ್ಮ ಕೊಡಬೇಕಿತ್ತು ಎನ್ನುವ ರೀತಿಯಲ್ಲಿ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಇತ್ತೀಚೆಗೆ ಈ ಕೌಟುಂಬಿಕ ಕಲಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಯಾವುದರಿಂದ ಇನ್ಫ್ಲುಯೆನ್ಸ್ ಆಗ್ತಿದ್ದಾರೆ, ಇದನ್ನ ತಡೆಗಟ್ಟೋದು ಹೇಗೆ, ಯಾವುದು ಕೂಡ ಗೊತ್ತಿಲ್ಲ.
ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ ನಾಲ್ಕು ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ six three six three two six five three five three.
ಮುಂದಿನ ಸುದ್ದಿಯನ್ನು ಗಮನಿಸೋಣ. ಅದು ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಪಂಚಮಸಾಲಿ ಸಮುದಾಯಕ್ಕೆ ಟೂ ಎ ಮೀಸಲಾತಿಗೆ ಒತ್ತಾಯಿಸಿ ನಿರಂತರವಾಗಿ ಹೋರಾಟ, ಪ್ರತಿಭಟನೆ ಎಲ್ಲವೂ ಕೂಡ ನಡೀತಾ ಇದೆ. ಮೊನ್ನೆ ಮೀಸಲಾತಿ ಹೋರಾಟದ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ನಡೀತು. ಲಾಠಿ ಚಾರ್ಜ್ ಆದ ಬಳಿಕ ಪರ ವಿರೋಧ ಚರ್ಚೆ ನಡೀತಿದೆ ಒಂದು, ಮತ್ತೊಂದು ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದೆ. ಇವತ್ತು ಕೂಡ ಪಂಚಮಸಾಲಿ ಟೂ ಎ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಸದನದಲ್ಲಿ ಬಿಸಿ ಬಿಸಿ ಚರ್ಚೆ ಆಯಿತು. ಕೇವಲ ಸದನದಲ್ಲಿ ಮಾತ್ರ ಅಲ್ಲ, ಅದರ ಹೊರಗಡೆಯೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಯಿತು. ಹೈಲೈಟ್ ಪಾಯಿಂಟ್ಸ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ, ಒಂದು, ಸಿಎಂ Siddaramaiah ಇವತ್ತು ಸ್ಪಷ್ಟನೆ ಕೊಟ್ಟರು ಅಥವಾ ಒಂದು ಸ್ಪಷ್ಟವಾದಂತಹ ಸಂದೇಶವನ್ನು ರವಾನೆ ಮಾಡಿದ್ರು. ಯಾವುದೇ ಕಾರಣಕ್ಕೂ ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿಯನ್ನ ಕೊಡೋದಿಕ್ಕೆ ಸಾಧ್ಯ ಇಲ್ಲ. ಈ ಹೋರಾಟ ಆರಂಭ ಆಗಿದ್ದು ಹೇಗಪ್ಪ ಅಂದ್ರೆ, ಹಿಂದಿನ ಸರ್ಕಾರದಲ್ಲಿ ಮುರುಗೇಶ್ ನಿರಾಣಿಗೆ ಸಚಿವ ಸ್ಥಾನ ಕೊಟ್ಟಿರ್ಲಿಲ್ಲ, ಅವ್ರಿಗೆ ಸಚಿವ ಸ್ಥಾನ ಕೊಡಬೇಕು ಎನ್ನುವಂತ ಒತ್ತಾಯ ಆರಂಭ ಆಯಿತು. ಅದು ಬರ್ತಾ ಬರ್ತಾ ಪಂಚಮಸಾಲಿ ಮೀಸಲಾತಿ ಹೋರಾಟದ ರೂಪವನ್ನು ಪಡೆದುಕೊಳ್ತು ಎನ್ನುವ ರೀತಿಯಲ್ಲಿ Siddaramaiah ಹೇಳಿದ್ರು. ಇನ್ನೊಂದು ಕಡೆಯಿಂದ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಜಯ ಮೃತ್ಯುಂಜಯ ಸ್ವಾಮೀಜಿ ಲಾಠಿ ಚಾರ್ಜ್ ಮಾಡೋದಿಕ್ಕೆ ಅಥವಾ ಲಾಠಿ ಚಾರ್ಜ್ ಮಾಡಿಸಿದ್ದು ಪಂಚಮಸಾಲಿ ಸಮುದಾಯದ ಓರ್ವ ಶಾಸಕನೇ ಎನ್ನುವಂತ ಮಾತನ್ನ ಹೇಳಿದ್ರು. ಅಂದ್ರೆ ಪರೋಕ್ಷವಾಗಿ ವಿಜಯಾನಂದ ಕಾಶಪ್ಪನವರ ಹೆಸರನ್ನ ಪ್ರಸ್ತಾಪ ಮಾಡಿದ್ರು. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಲೂ ಕೂಡ ಹೋರಾಟ ನಡೆದಿತ್ತು. ಆಗ ವಿಜಯಾನಂದ ಕಾಶಪ್ಪನವರು ಸ್ವಾಮೀಜಿಯ ಜೊತೆಗೆ ಗುರುತಿಸಿಕೊಂಡಿದ್ರು, ಹೋರಾಟದಲ್ಲಿ ಮಂಚೂಣಿಯಲ್ಲಿ ಇದ್ರು. ಆಗ ಪರಸ್ಪರ ಇಬ್ಬರು ಕೂಡ ಒಬ್ರನ್ನೊಬ್ರನ್ನ ಹೊಗಳಿಕೊಳ್ಳುವಂತ ಕೆಲಸ ಅಂತದೆಲ್ಲವೂ ಕೂಡ ನಡೀತಿತ್ತು. ಆದ್ರೆ ಇದೀಗ ವಿಜಯಾನಂದ ಕಾಶಪ್ಪನವರ ವಿರುದ್ಧ ಸ್ವಾಮೀಜಿ, ಸ್ವಾಮೀಜಿ ವಿರುದ್ಧ ವಿಜಯಾನಂದ ಕಾಶಪ್ಪನವರು ಪರಸ್ಪರ ಒಂದಷ್ಟು ಆರೋಪ ಪ್ರತ್ಯಾರೋಪ ಎಲ್ಲವನ್ನೂ ಕೂಡ ಮಾಡ್ಕೊಳ್ತಿದ್ದಾರೆ. ಇನ್ನೊಂದು ಕಡೆಯಿಂದ ಯತ್ನಾಳ್ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಮೀಸಲಾತಿ ಹೋರಾಟ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇವತ್ತಂತೂ ಸದನದಲ್ಲಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಯಿತು. ಅದಾದ ಬಳಿಕ ಸ್ಪೀಕರ್ ವಿರುದ್ಧ ಬಿಜೆಪಿಯ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸಿ ಸ್ಪೀಕರ್ ಕಚೇರಿಗೆ ನುಗ್ಗಿದಂತ ಇನ್ಸಿಡೆಂಟ್ ಕೂಡ ಇವತ್ತು ನಡೀತು. ಮುಂದಿನ ಸುದ್ದಿ ಬಹಳ ದಿನಗಳಿಂದ ಚರ್ಚೆ ಆಗ್ತಿರುವಂತಹ ವಿಚಾರ, ಅಥವಾ ಕೇಂದ್ರ ಸರ್ಕಾರ ಈ ಹಿಂದಿನಿಂದಲೂ ಕೂಡ ಮತ್ತೆ ಮತ್ತೆ ಹೇಳ್ತಿರುವಂತ ಸಂಗತಿ ಏನಪ್ಪಾ ಅಂದ್ರೆ, ಒಂದು ದೇಶ ಒಂದು ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಹಿಂದಿನಿಂದಲೂ ಕೂಡ ಪರ ವಿರೋಧ ಎರಡೂ ಚರ್ಚೆಯೂ ಕೂಡ ನಡೀತಿತ್ತು. ಕೊನೆಗೂ ಒಂದು ದೇಶ ಒಂದು ಚುನಾವಣೆ ಮಸೂದೆಗೆ ಕೇಂದ್ರ ಸಚಿವ ಸಂಪುಟ ಅನುಮೋದನೆಯನ್ನ ನೀಡಿದೆ.
ರಾಮನಾಥ್ ಕೋವಿಂದ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಆ ಸಮಿತಿ ಈ ಮಸೂದೆಗೆ ಸಂಬಂಧಪಟ್ಟ ಹಾಗೆ ವರದಿಯನ್ನ ಕೊಟ್ಟಿದೆ. ಆ ವರದಿಯನ್ನ ಸಂಪುಟ ಸಭೆಯಲ್ಲಿ ಇಟ್ಟು ಅದಕ್ಕೆ ಒಪ್ಪಿಗೆಯನ್ನ ಪಡೆದುಕೊಳ್ಳಲಾಗಿದೆ. ಈಗ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದಲ್ಲೇ ಮಸೂದೆಯನ್ನ ಮಂಡಿಸುವಂತ ಸಾಧ್ಯತೆ ಇದೆ. ಆದರೆ ಬಿಜೆಪಿಗೆ ಬೇಕಾದಂತ ಸ್ಥಾನಮಾನ ಅಥವಾ ಮೆಜಾರಿಟಿ ಇಲ್ಲ. ಟೂ ಥರ್ಡ್ ಮೆಜಾರಿಟಿ ಬೇಕಾಗುತ್ತೆ. ಲೋಕಸಭೆಯಲ್ಲಿ ಎಪ್ಪತ್ತು ಸಂಸದರು ಕಡಿಮೆ ಆದ್ರೆ ರಾಜ್ಯಸಭೆಯಲ್ಲಿ ನಲವತ್ತು ಸಂಸದರು ಕಡಿಮೆ ಆಗ್ತಾರೆ. ಹೀಗಾಗಿ ಈ ಮಸೂದೆಯನ್ನ ಮಂಡಿಸಿದ ನಂತರ ಏನಾಗುತ್ತೆ ಎನ್ನುವಂಥ ಕುತೂಹಲ ಜಾಸ್ತಿ ಆಗ್ತದೆ. ಸಹಜವಾಗಿ ವಿಪಕ್ಷಗಳು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸುತ್ತವೆ. ಈ ಕಾರಣಕ್ಕಾಗಿ ಸಹಜವಾಗಿ ಒಂದು ಕುತೂಹಲ ಇದೆ, ಏನಾಗಬಹುದು ಅಂತ ಹೇಳಿ ಒಂದು ಜೆ ಪಿ ಸಿಯನ್ನು ರಚನೆ ಮಾಡುವಂತ ಸಾಧ್ಯತೆ ಇದೆ. ನೋಡಬೇಕು ಮುಂದೆ ಇದಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ಇದೀಗ ಮತ್ತೊಮ್ಮೆ ಒಂದು ದೇಶ ಒಂದು ಚುನಾವಣೆ ಎನ್ನುವಂಥ ವಿಚಾರ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಒಂದಷ್ಟು ದಿನಗಳ ಕಾಲ ಬಿಸಿ ಬಿಸಿ ಚರ್ಚೆ ಆಗೋದ್ರಲ್ಲಿ ಅನುಮಾನ ಇಲ್ಲ. ಮುಂದಿನ ಸುದ್ದಿ, ಸಾಫ್ಟ್ವೇರ್ ಇಂಜಿನಿಯರ್ atul Subhash ಸಾವಿಗೆ ಸಂಬಂಧಪಟ್ಟ ಹಾಗೆ ಇಡೀ ರಾಷ್ಟ್ರಾದ್ಯಂತ ಚರ್ಚೆ ಆಗ್ತಾ ಇದೆ. ಪತ್ನಿ ನನಗೆ ಟಾರ್ಚರ್ ಕೊಡ್ತಿದ್ದಾರೆ ಅಂತ ಆರೋಪ ಹೊರಿಸಿ ಇಪ್ಪತ್ತ ನಾಲ್ಕು ಪುಟಗಳ ಡೆತ್ ನೋಟ್ ಬರೆದಿಟ್ಟು ಒಂದು ಗಂಟೆ ವಿಡಿಯೋವನ್ನ ಮಾಡಿ ಅದರಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿ ಪ್ರಾಣವನ್ನ ಕಳ್ಕೊಂಡಿದ್ರು. ನನ್ನ ಪತ್ನಿ ನನಗೆ ಮೂರು ಕೋಟಿ ಹಣಕ್ಕೋಸ್ಕರ ಒತ್ತಾಯಿಸ್ತಾ ಇದ್ಲು, ಒಂಬತ್ತು ಕೇಸನ್ನ ಹಾಕಿದ್ಲು, ನನ್ನ ಮಗನನ್ನು ಕೂಡ ಕರ್ಕೊಂಡು ಹೋಗಿ ಆತನ ನೋಡೋದಕ್ಕೆ ಬರೋಬ್ಬರಿ ಮೂವತ್ತು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡ್ತಾ ಇದ್ಲು, ಜಡ್ಜ್ ಕೂಡ ನನ್ನ ಹತ್ರ ಐದು ಲಕ್ಷ ರೂಪಾಯಿ ಲಂಚವನ್ನ ಕೇಳ್ತಾ ಇದ್ರು. ಈ ರೀತಿಯಾಗಿ ಸಾಕಷ್ಟು ಆರೋಪವನ್ನ ಮಾಡಿ ಪ್ರಾಣವನ್ನ ಕಳ್ಕೊಂಡಿದ್ರು. ಅದಾದ ಬಳಿಕ ಅತುಲ್ ಸುಭಾಷ್ಗೆ ನ್ಯಾಯವನ್ನ ಕೊಡಿಸಲೇಬೇಕು ಎನ್ನುವಂತ ಒತ್ತಾಯ ಜಾಸ್ತಿ ಆಗ್ತಾ ಇದೆ. ಯಾವಾಗ ರಾಷ್ಟ್ರ ಮಟ್ಟದಲ್ಲಿ ಈ ವಿಚಾರ ಸುದ್ದಿ ಆಗೋದಕ್ಕೆ ಶುರುವಾಯಿತು, ಕೊನೆಗೂ ಮಾರತಹಳ್ಳಿ ಪೊಲೀಸರು ಎಫ್ಐಆರ್ ಅನ್ನ ದಾಖಲಿಸಿಕೊಂಡಿದ್ದಾರೆ ನಾಲ್ವರ ವಿರುದ್ಧ. ಅಂದ್ರೆ ಅತುಲ್ ಸುಭಾಷ್ ಪತ್ನಿ nikita singhania ಕುಟುಂಬಸ್ಥರ ವಿರುದ್ಧ. ಇನ್ನು ಬೆಂಗಳೂರು ಪೊಲೀಸರು ವಿಚಾರಣೆಗೆ ಅಂತ ಉತ್ತರ ಪ್ರದೇಶಕ್ಕೆ ಹೋದ ಸಂದರ್ಭದಲ್ಲಿ, ಜೌನ್ಪುರ ಭಾಗ ಇದೆಯಲ್ಲ ಅಲ್ಲಿಗೆ ಹೋದಂತಹ ಸಂದರ್ಭದಲ್ಲಿ ಇಬ್ಬರು ಆರೋಪಿಗಳು ರಾತ್ರೋರಾತ್ರಿ ಬೈಕ್ನಲ್ಲಿ ಎಸ್ಕೇಪ್ ಆಗಿದ್ದಾರೆ. ಸದ್ಯ ಪೊಲೀಸರು ಎಲ್ಲರನ್ನೂ ಹುಡುಕಿ ವಿಚಾರಣೆ ಮಾಡುವ ನಿಟ್ಟಿನಲ್ಲಿ ಒಂದಷ್ಟು ಹೆಜ್ಜೆಯನ್ನ ಮುಂದಿಡ್ತಾ ಇದ್ದಾರೆ. ಈ ಪ್ರಕರಣ ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಪ್ರಕರಣ ಸದ್ಯ ರಾಷ್ಟ್ರ ಮಟ್ಟದಲ್ಲಿ ವಿಪರೀತ ಸದ್ದು ಮಾಡ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ನಿರಂತರವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜನ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಇದಿಷ್ಟು ಬೆಳವಣಿಗೆ. ಅದಾದ ಬಳಿಕ ಸುಪ್ರೀಂ ಕೋರ್ಟ್ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಳವಳ ವ್ಯಕ್ತಪಡಿಸಿತ್ತು. ಮಹಿಳೆಯರಿಗೆ ಇರುವಂತಹ ವಿಶೇಷ ಕಾನೂನು ಅವಕಾಶವನ್ನ ದುರ್ಬಳಕೆ ಮಾಡಿಕೊಳ್ಳಬೇಡಿ ಎನ್ನುವ ರೀತಿಯಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಮುಂದಿನ ಸುದ್ದಿ, ಅದು ಬಳ್ಳಾರಿ ರಸ್ತೆ ವಿಸ್ತರಣೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ದಿನಗಳಿಂದ ಚರ್ಚೆ ಆಗ್ತಾ ಇದೆ. ಈ ರಸ್ತೆ ಬಹಳ ಇಕ್ಕಟ್ಟಾಗಿದೆ, ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಬೆಂಗಳೂರಿನ ಬಳ್ಳಾರಿ ರಸ್ತೆ ಅಥವಾ ಜೈಮಹಲ್ ರಸ್ತೆ ಪಕ್ಕದಲ್ಲೇ ಬರುವಂತ ರಸ್ತೆ. ಆದರೆ ಇದರ ವಿಸ್ತರಣೆಗೆ ತೊಡಕಾದಂತ ವಿಚಾರ ಅಂದ್ರೆ ಪಕ್ಕದಲ್ಲಿ ಅರಮನೆ ಮೈದಾನ ಇದೆ, ಅದು ಮೈಸೂರು ಮಹಾರಾಜರಿಗೆ ಸೇರಿದಂತಹ ಜಾಗ. ಹಿಂದಿನಿಂದಲೂ ಕೂಡ ಜಟಾಪಟಿ ನಡೀತಾ ಇತ್ತು. ಸರ್ಕಾರ ಅದು ನಮ್ಮ ಜಾಗ ಅಂದ್ರೆ ಮೈಸೂರು ಮಹಾರಾಜರು ಇಲ್ಲ ನಮ್ಮ ಜಾಗ ಅಂತ ಇದ್ರು. ಈ ವಿಚಾರ ಕೋರ್ಟ್ನಲ್ಲೂ ಕೂಡ ಇತ್ತು. ಕೊನೆಗೂ ಈ ಜಾಗಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿ ಇತ್ಯರ್ಥ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಬಳ್ಳಾರಿ ರಸ್ತೆ ಹಾಗೆ ಜೈಮಹಲ್ ರಸ್ತೆ ವಿಸ್ತರಣೆ ಆಗುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಯಾಕಂದ್ರೆ ಇತ್ತೀಚೆಗಷ್ಟೇ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸಿತ್ತು ಅಥವಾ ಸೂಚನೆಯನ್ನ ಕೊಟ್ಟಿತ್ತು. ಆ ಜಾಗವನ್ನ ನೀವು ಸ್ವಾಧೀನಪಡಿಸಿಕೊಂಡ್ರೆ ರಸ್ತೆಯ ವಿಸ್ತರಣೆಗೆ ಟಿ ಡಿ ಆರ್ ಪ್ರಮಾಣ ಪತ್ರ ರೂಪದಲ್ಲಿ ಮೈಸೂರು ಮಹಾರಾಜರ ವಾರಸುದಾರರಿಗೆ ನೀವು ಇಂತಿಷ್ಟು ಅಂತ ಹೇಳಿ ಪರಿಹಾರವನ್ನ ಕೊಡಬೇಕು ಎನ್ನುವ ರೀತಿಯಲ್ಲಿ ಸ್ವತಃ ಕೋರ್ಟ್ ಸೂಚನೆಯನ್ನು ಕೊಟ್ಟಿತ್ತು. ಕೊನೆಗೂ ಇದೀಗ ಆ ಜಯಮಹಲ್ ರಸ್ತೆ ಮತ್ತು ಬಳ್ಳಾರಿ ರಸ್ತೆಗೆ ಹೊಂದಿಕೊಂಡಿರುವಂತಹ ಹದಿನೈದು ಎಕರೆ ಮೂವತ್ತೊಂಬತ್ತು ಗುಂಟೆ ಭೂಸ್ವಾಧೀನ ಪ್ರಕ್ರಿಯೆಗಾಗಿ ಮೈಸೂರು ಮಹಾರಾಜರ ವಾರಸುದಾರರಿಗೆ ಆರು ವಾರಗಳಲ್ಲಿ ಮೂರು ಸಾವಿರ ಕೋಟಿ ಪರಿಹಾರವನ್ನ ಕೊಡೋದಿಕ್ಕೆ ರಾಜ್ಯ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಂಡಿದೆ. ಪ್ರತಿ ಚದರ ಅಡಿಗೆ ಎರಡು ಲಕ್ಷದ ಎಂಬತ್ಮೂರು ಸಾವಿರದ ಐನೂರ ಐವತ್ತು, ಪ್ರತಿ ಎಕರೆಗೆ ನೂರ ತೊಂಬತ್ತ ನಾಲ್ಕು ಕೋಟಿಯಷ್ಟು ಹಣವನ್ನು ಕೊಡೋದಿಕ್ಕೆ ರಾಜ್ಯ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಂಡಿದೆ. ಯಾರಿಗೆ? ಮೈಸೂರು ಮಹಾರಾಜರ ವಾರಸುದಾರರಿಗೆ. ಮತ್ತೊಮ್ಮೆ ಹೇಳ್ತೀನಿ, ಎಷ್ಟು? ಬರೋಬ್ಬರಿ ಮೂರು ಸಾವಿರದಷ್ಟು ಕೋಟಿ ಪರಿಹಾರ. ಈಗ ಸಹಜವಾಗಿ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರೈತರಿಂದ ಸಾಕಷ್ಟು ಜಾಗವನ್ನು ವಶ ವಶಪಡಿಸ್ಕೊಂಡಿದ್ದೀರಿ, ಅವರಿಗೆ ಅಷ್ಟೇ ದೊಡ್ಡ ಮೊತ್ತದ ಪರಿಹಾರವನ್ನ ಕೊಟ್ಟಿದ್ದೀರಾ ಅಥವಾ ತ್ವರಿತಗತಿಯಲ್ಲಿ ಪರಿಹಾರ ಕೊಡುವಂತ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ದೀರಾ. ಆದರೆ ಇಲ್ಲಿ ಮಾತ್ರ ದೊಡ್ಡ ಮೊತ್ತದ ಅಮೌಂಟ್ ಅನ್ನ ಕೊಡ್ತಿದ್ದೀರಿ, ಬಹಳ ವೇಗವಾಗಿ ಪರಿಹಾರವನ್ನ ಕೊಡ್ತಾ ಇದ್ದೀರಿ, ಶಹಬಾಸ್ ಎನ್ನುವ ರೀತಿಯಲ್ಲಿ ಜನ ಇದೀಗ ರಾಜ್ಯ ಸರ್ಕಾರದ ಬೆನ್ನು ತಡ್ತಾ ಇದ್ದಾರೆ. ಸದ್ಯ ಈ ವಿಚಾರ ಚರ್ಚೆಯಲ್ಲಿದೆ, ನೋಡೋಣ ಮುಂದೆ ಇದು ಯಾವ್ಯಾವ ರೂಪವನ್ನು ಪಡೆದುಕೊಳ್ಳುತ್ತೆ ಅಂತ. ಮುಂದಿನ ಸುದ್ದಿ ಅದು ಡ್ರೋನ್ ಪ್ರತಾಪ್ಗೆ ಸಂಬಂಧಪಟ್ಟ ಹಾಗೆ. ಡ್ರೋನ್ ಪ್ರತಾಪ್ ಇತ್ತೀಚೆಗಷ್ಟೇ ಒಂದು ಸೋಡಿಯಂ ಮೆಟಲ್ ಅನ್ನ ನೀರಿಗೆ ಹಾಕಿ ಬ್ಲಾಸ್ಟ್ ಮಾಡುವಂತ ಒಂದು ಪ್ರಯೋಗವನ್ನ ಮಾಡಿದ್ರು. ನಿಮ್ಮಲ್ಲಿ ಒಂದಷ್ಟು ಜನ ಗಮನಿಸಿರಬಹುದು. ಅದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು. ಅದರ ಬೆನ್ನಲ್ಲೇ ಪರಿಸರ ಪ್ರೇಮಿಗಳು ಇದೀಗ ಕಿಡಿಕಾರ್ತಾ ಇದ್ದಾರೆ. ಡ್ರೋನ್ ಪ್ರತಾಪ್, ನೀವೇನೋ ಅದರಲ್ಲಿ ಹೇಳಿದ್ದೀರಿ, ನಾನೊಂದು ಕೃಷಿ ಹೊಂಡವನ್ನು ಅದಕ್ಕೋಸ್ಕರ ನಿರ್ಮಾಣ ಮಾಡಿದ್ದೇನೆ, ಅದರಲ್ಲಿ ಯಾವುದೇ ಜಲಚರಗಳು ಕೂಡ ಇಲ್ಲ, ಇಲ್ಲಿ ಇಂಥದ್ದೊಂದು ಪ್ರಯೋಗವನ್ನ ಮಾಡಿದ್ದೇನೆ ಅಂತ ಹೇಳಿ. ಆದರೆ ನಿಮ್ಮಿಂದ ಇನ್ಸ್ಪೈರ್ ಆಗುವಂತಹ ಒಂದಷ್ಟು ಯುವ ಜನತೆ ಜಲಚರಗಳು ಇರುವಂತಹ ನೀರಿನಲ್ಲಿ ಈ ರೀತಿಯಾಗಿ ಬ್ಲಾಸ್ಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಏನ್ ಕತೆ? ಈ ರೀತಿಯಾಗಿ ಬ್ಲಾಸ್ಟ್ ಮಾಡಿ ಇದೊಂದು ದೊಡ್ಡ ವಿಜ್ಞಾನ ಪ್ರಯೋಗ ಅಂತಿದ್ದೀರಲ್ಲ, ಇದು ಯಾವ ರೀತಿಯಾದಂಥ ಪ್ರಯೋಗ? ಸಣ್ಣ ಮಕ್ಕಳು ತಮ್ಮ ಶಾಲೆಯ ಲ್ಯಾಬ್ಗಳಲ್ಲೂ ಕೂಡ ಇಂತಹ ಪ್ರಯೋಗವನ್ನ ಮಾಡ್ತಾರೆ. ಈ ಪ್ರಯೋಗದ ಮೂಲಕ ಸಮಾಜಕ್ಕೆ ನೀವು ಯಾವ ಸಂದೇಶವನ್ನ ಸಾರೋದಿಕ್ಕೆ ಹೊರಟಿದ್ದೀರಿ? ಇದರಿಂದ ಸಮಾಜಕ್ಕೆ ಆಗುವಂತಹ ಪ್ರಯೋಜನ ಆದರೂ ಏನು? ನಿಮ್ಮಿಂದ ಇದು ಸಮಾಜಕ್ಕೆ ಕೊಡುವಂತಹ ಕೊಡುಗೆಯ ಎನ್ನುವ ರೀತಿಯಲ್ಲಿ ಜನ ಇದೀಗ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಡ್ರೋನ್ ಪ್ರತಾಪ್ ಯಾವ ರೀತಿಯಾದಂಥ ಉತ್ತರವನ್ನ ಕೊಡ್ತಾರೆ ಕಾದು ನೋಡಬೇಕಿದೆ. ದೂರು ದಾಖಲಾಗುವಂತ ಸಾಧ್ಯತೆಯೂ ಕೂಡ ಇದೆ. ಮುಂದಿನ ಸುದ್ದಿ ಅದು ದೆಹಲಿ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಚುನಾವಣೆ ಸಮೀಪಿಸ್ತಾ ಇದೆ, ಯಾವಾಗ ಬೇಕಾದರೂ ಚುನಾವಣೆ ಅನೌನ್ಸ್ ಆಗಬಹುದು, ಹೆಚ್ಚು ಕಡಿಮೆ ಫೆಬ್ರವರಿಯಲ್ಲಿ ಚುನಾವಣೆ ಅನೌನ್ಸ್ ಆಗಬಹುದು. ಸದ್ಯ ಆಮ್ ಆದ್ಮಿಯಲ್ಲಿ ಏಕಾಂಗಿಯಾಗಿ ಸ್ಪರ್ಧೆಗೆ ನಿರ್ಧಾರ ತೆಗೆದುಕೊಂಡಿದೆ, ನಮ್ಮ ಜೊತೆ ಕಾಂಗ್ರೆಸ್ ಬೇಡ ಎನ್ನುವಂತ ಮಾತನ್ನ ಅರವಿಂದ್ ಕೇಜ್ರಿವಾಲ್ ಹೇಳ್ತಿದ್ದಾರೆ. ಹೀಗಾಗಿ ಅಲ್ಲಿ ಈ ಬಾರಿ ಆಮ್ ಆದ್ಮಿ, ಬಿಜೆಪಿ, ಕಾಂಗ್ರೆಸ್ ನಡುವೆ ಪೈಪೋಟಿ ಕಾಣುವಂತ ಲಕ್ಷಣ ಇದೆ.
ಒಟ್ಟು ಎಪ್ಪತ್ತು ಸೀಟು. ಕಳೆದ ಬಾರಿ ಆಮ್ ಆದ್ಮಿ ಅರವತ್ತೆರಡು ಸೀಟನ್ನು ಗೆದ್ದುಕೊಂಡಿತ್ತು. ಈ ಬಾರಿಯೂ ಕೂಡ ದೊಡ್ಡ ಮಟ್ಟಿಗೆ ಸ್ಥಾನವನ್ನ ಗೆಲ್ಲುವಂತ ನಿರೀಕ್ಷೆ ಇದೆ. ಒಂದಷ್ಟು ಕ್ಷೇತ್ರಗಳಿಗೆ ಈಗಾಗಲೇ ಟಿಕೆಟ್ ಅನ್ನು ಅನೌನ್ಸ್ ಮಾಡಿದೆ. ಇದರ ಬೆನ್ನಲ್ಲೇ ಇವತ್ತು ದೆಹಲಿಯಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿ ಮಾಡಲಾಗಿದೆ. ಆ ಯೋಜನೆಗೆ ಮಹಿಳಾ ಸಮ್ಮಾನ್ ಯೋಜನೆ ಅಂತ ಹೆಸರಿಡಲಾಗಿದೆ. ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಅಮೌಂಟ್ ಅನ್ನು ಹಾಕಲಾಗುತ್ತೆ. ಚುನಾವಣೆ ಮುಗಿದ ಮೇಲೆ ಎರಡು ಸಾವಿರದ ನೂರು ರೂಪಾಯಿಯನ್ನು ಮಹಿಳೆಯರಿಗೆ ಹಾಕ್ತಾರಂತೆ. ಇದಿಷ್ಟು ಇವತ್ತಿನ ಸುದ್ದಿ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.